ಎಸ್ ಎಲ್ ಭೈರಪ್ಪನವರು ಭೈರಪ್ಪನವರು ಅಂತ ಅಂದ ತಕ್ಷಣವೇ ನಮಗೆಲ್ಲರಿಗೂ ಗೊತ್ತಿರೋದು ಅಥವಾ ನನಗೆ ತುಂಬ ಅತಿಯಾದ ಪರಿಚಯ ಇರೋದು ಅವರು ಸಾಹಿತ್ಯ ಲೋಕಕ್ಕಷ್ಟೇ ಅಲ್ಲ, ಚಿತ್ರರಂಗಕ್ಕೂ ಕೂಡ ಅವರ ಇಲ್ಲದಿರುವುದನ್ನು ತುಂಬ ನಷ್ಟ ಅಂತಲೇ ನಾನು ಭಾವಿಸ್ತೇನೆ. ಯಾಕೆಂತಂದರೆ ಅವರನ್ನು ನಾನು ಭೇಟಿ ಮಾಡಿದ್ದು, ಅವರ ಹತ್ರ ಮಾತಾಡಿದ್ದು, ಅವರ ಕಾದಂಬರಿ ಕೃತಿ ಮತದಾನ ಚಿತ್ರದ ಮಾಡುವಾಗ ಅವರನ್ನು ಭೇಟಿ ಮಾಡಿದ್ದು ನಾನು. ಅಂದರೆ ಹೆಚ್ಚು ನನಗೇನು ಒಡನಾಟ ಇರಲಿಲ್ಲ ಅಥವಾ ಅವ್ರ ಹತ್ರ ಬೆರೆತು ಮಾತನಾಡುವಂಥದ್ದು ಅವಕಾಶಗಳು ನನಗೇನು ಇರಲಿಲ್ಲ. ಮತದಾನದ ಶೋ ಅಲ್ಲಿ ಭೇಟಿ ಮಾಡಿ ಅವ್ರ ಹತ್ರ ಮಾತಾಡಿರೋದು. ಆದರೆ ಅವರ ಪ ಕಾದಂಬರಿಗಳನ್ನು ಒಂದು ನಾಲ್ಕೈದು ಕಾದಂಬರಿಗಳನ್ನಾದರೂ ನಾನು ಓದಿದ್ದೇನೆ, ನಾನು ಸವಿದಿದ್ದೇನೆ. ನನಗೆ ಯಾವಾಗಲೂ ಅವ್ರು ಅನಿಸೋದು ನಮ್ಮ ಭಾರತೀಯ ಸಂಸ್ಕೃತಿಯನ್ನು, ಈ ಮಣ್ಣಿನ ಸಂಸ್ಕಾರವನ್ನು, ಹಾಗೆಯೇ ಇತಿಹಾಸವನ್ನು, ಪುರಾಣಗಳನ್ನು ಮತ್ತು ತಾತ್ವಿಕ ಒಂದು ಸತ್ವಗಳನ್ನು ಇಟ್ಟುಕೊಂಡು ಬರೆದಿರುವಂಥ ಎಲ್ಲ ಕಾದಂಬರಿಗಳು ಕೂಡ ಮನಸ್ಸಿಗೆ ಹತ್ತಿರವಾಗ್ತವೆ. ನಮ್ಮನ್ನು ನಾವೇ ಮತ್ತೆ ಮತ್ತೆ ನಾವು ಅದನ್ನು ವಿಶ್ಲೇಷಣೆ ಮಾಡುವಂಥದ್ದಾಗ್ತದೆ. ಒಂದೊಂದು ಸತಿ ನನಗೆ ಇಷ್ಟವಾದ ಅವರ ಕಾದಂಬರಿಗಳಲ್ಲಿ ಒಂದು ಪರ್ವ. ಪರ್ವ ನಾನು ಪ್ರತಿ ಸಾರಿ ಒಂದು ಒಂದು ಅದನ್ನು ನಾನು ಒಂದು ಐದಾರು ಬಾ ಬಾರಿ ಪೂರ್ತಿ ಪೂರ್ತಿ ಓದಿದ್ದೇನೆ. ಐದಾರು ಬಾರಿ ಓದಿದಾಗಲೂ ಬೇರೆ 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 ರೀತಿ ಅರ್ಥೈಸ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ದೇನೆ. ಬಹುಶಃ ಓದುಗರನ್ನು ಸೆಳೆಯುವಂಥ ಅಥವಾ ಮಂಥನಕ್ಕೆ ಬಿಡುವ ವಿಚಾರಗಳನ್ನು ಮಂಥನಕ್ಕೆ ಬಿಡುವಂಥ ಕಾದಂಬರಿ ಕರ್ತ. ಜ್ಞಾನಪೀಠ ಪ್ರಶಸ್ತಿ ಅವರು ಸಿಗಲಿಲ್ಲ ಅನ್ನೋದನ್ನು ಬಿಟ್ಟರೆ ಹಲವಾರು ಪ್ರಶಸ್ತಿಗಳನ್ನು ಮುಡಿಗೇರಿಸ್ಕೊಂಡವರು. ಬಹುಶಃ ಭಾರತ ಕಂಡಂಥ ಅತ್ಯುನ್ನತ ಕಾದಂಬರಿಕರ್ತರಲ್ಲಿ ಅವರು ಒಬ್ಬರು ಅಂತ ಹೇಳೋದಕ್ಕೆ ತುಂಬ ಸಂತೋಷ ಪಡ್ತೇನೆ. ತೊಂಬತ್ನಾಲ್ಕು ವಸಂತಗಳನ್ನು ನೋಡಿದವರು. ಅವರನ್ನು ನಾವು ಸಂತೋಷದಿಂದ ಗೌರವದಿಂದ ಕಳಿಸಿಕೊಡಬೇಕೇ ವಿನಃ ಅವರ ದುಃಖ ಪಟ್ಟು ಅವ್ರನ್ನ ಕಳಿಸೋದು ಅಷ್ಟು ಸರಿಯಿಲ್ವೇನೋ ಅನಿಸುತ್ತೆ. ಯಾಕಂತಂದರೆ ಸಂಪೂರ್ಣ ಬದುಕನ್ನು ಬದುಕಿದ್ದಾರೆ ಅವರು. ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತೀನಿ.
ಕನ್ನಡ ಸಾರಸ್ವತ ಲೋಕದ ಅನಭಿಷಿಕ್ತ ದೊರೆ. ಕೇವಲ ಕಾದಂಬರಿಯ ಸಾಮ್ರಾಟ ಅಂದರೆ ತಪ್ಪಾಗುತ್ತೇನೋ. ಕನ್ನಡ ಅಸ್ಮಿತೆಯ ಎಲ್ಲ ಭಾವನೆಗಳನ್ನು, ಕನ್ನಡ ಅಸ್ಮಿತೆಗೆ ಬೇಕಾಗಿರುವಂತಹ ಒಂದು ಮೇರು ಕಲ್ಪನೆಯನ್ನು ಅದರ ಮುಖಾಂತರ ಇತಿಹಾಸ ಇರಲಿ, ಪೌರ ಪುರಾಣ ಇರಲಿ ಅಥವಾ ಸಾಮಾಜಿಕವಾಗಿರಲಿ, ಹೊಸ ದರ್ಶನಗಳನ್ನು ಕೊಟ್ಟಂತಹವರು ಎಸ್ ಎಲ್ ಭೈರಪ್ಪನವರು. ನಮ್ಮಂತಹ ಸಾಕಷ್ಟು ಜನರಿಗೆ ಸ್ಫೂರ್ತಿದಾತರು. ಸಾವಿರದ ಒಂಬೈನೂರ ಐವತ್ತೈದರಿಂದ ಪ್ರಾರಂಭವಾದಂತಹ ಅವರ ಈ ಕಾದಂಬರಿ ಯಾನ ಉತ್ತರಾಖಂಡದವರೆಗೆ ಬಂದಿದೆ. ಪ್ರತಿಯೊಂದನ್ನು ಕೂಡ ನಾವು ಮತ್ತೆ ಮತ್ತೆ ಓದಬಹುದು ಅನ್ನುವಂತಹ ಒಂದು ದೀರ್ಘವಾದಂತಹ ಅದ್ಭುತವಾದಂತಹ ಅಕ್ಷರ ಸ್ಪರ್ಶ. ಇಂತಹ ಒಬ್ಬ ತಪಸ್ವಿಯನ್ನು, ಅವರ ತಪಸ್ಸಿನ ಫಲವನ್ನು ಉಣಿಸುವಂತಹ ಅದ್ಭುತವಾದ ಕೆಲಸವನ್ನು ನಾವಿವತ್ತು ಪಡ್ಕೊಂಡಿದ್ದೇವೆ. ಅಕ್ಷರ ಲೋಕ ಸದಾಕಾಲ ಕನ್ನಡದ ಈ ಸಾರಸ್ವತ ಸಂತನನ್ನು ನೆನೆಸ್ತಾನೇ ಇರ್ತಾರೆ. ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಮರೆಯಲಾದರೂ ಹ್ಯಾಂಗ, ಮರೆಯೋದಾದರೂ ಹ್ಯಾಂಗ. ಮರುಹುಟ್ಟು ಪಡೆಯೋದು ಒಬ್ಬ ವ್ಯಕ್ತಿಗೆ ಅಥವಾ ಒಂದು ಆತ್ಮಕ್ಕೆ ಸಾಧ್ಯವೇನೋ. ಆದರೆ ಅವರ ಪ್ರತಿಯೊಂದು ಕಾದಂಬರಿಯಲ್ಲೂ ನಾವು ಮತ್ತೆ ಮತ್ತೆ ಅವರನ್ನು ಮರುಹುಟ್ಟು ಪಡಿತಾನೇ ಇರ್ತೇವೆ. ಮತ್ತೆ ಮತ್ತೆ ಅವರ ದರ್ಶನಗಳ ಜೊತೆಯಲ್ಲಿ ನಾವು ಬೆಳೀತಾನೇ ಇರ್ತೇವೆ. ಕನ್ನಡದ ಪ್ರತಿಯೊಂದು ವ್ಯಕ್ತಿಯು ಕನ್ನಡಿಗನಾಗಬೇಕಾದ್ರೆ ಇವರ ಇಡೀ ಸಾರಸ್ವತ ಲೋಕದ ಆ ಇಡೀ ಕೊಡುಗೆಯನ್ನು ನಾವು ಮತ್ತೆ ಮತ್ತೆ ಓದುವ ಹಾಗಾಗಬೇಕು. ಅದಕ್ಕಾಗಿ ಅವರದೇ ಆದಂತಹ ಒಂದು ಭಂಡಾರವೊಂದನ್ನು ಸೃಷ್ಟಿ ಮಾಡಬೇಕು. ಅದರ ಮುಖಾಂತರ ಎಸ್ ಎಲ್ ಭೈರಪ್ಪನವರ ಈ ಅಕ್ಷರ ಭಂಡಾರದಲ್ಲಿ ಕನ್ನಡಿಗರ ಪ್ರತಿಯೊಬ್ಬನ ಪ್ರವೇಶ ಆಗುವ ಹಾಗೆ ಮಾಡಬೇಕು. ಹಾಗಾದಾಗ ಮಾತ್ರ ಆ ಸಾರ್ಥಕತೆ ಉಳಿತದೆ. ಅವರಿಗೆ ಗ ಸಲ್ಲಿಸುವ ಗೌರವ ಮತ್ತು ಪ್ರೀತಿ, ವಿಶ್ವಾಸ ಇವೆಲ್ಲಕ್ಕೂ ಒಂದು ಬೆಲೆ ಇರ್ತದೆ. ಹಾಗಾಗಲಿ ಅಂತ ಆಶಿಸ್ತೇನೆ.
ಏನೊಬ್ಬ ಮೈಸೂರಿನ ಒಂದು ಸಾಹಿತ್ಯ ಕ್ಷೇತ್ರದ ಅತ್ಯಂತ ದೊಡ್ಡ ವ್ಯಕ್ತಿ ಇವತ್ತು ನಮ್ಮ ಮಧ್ಯೆ ಎಲ್ಲ ಒಂದು ಪರ್ವತ ಬಿದ್ದಂಗೆ ಅಂತ ವರ್ಣಿಸ್ಬೋದು ಬೇಕಾರೆ. ಆದರೆ ಇವರ ಅನೇಕ ಕಾದಂಬರಿಗಳು ಚಲನಚಿತ್ರ ರೂಪದಲ್ಲಿ ಬಂದಿರುವಂಥದ್ದು ಇತ್ತೀಚೆಗೆ ನಾವು ಎಡಪಂಥೀಯ ಬಲಪಂಥೀಯ ಅಂತ ನೋಡ್ತಾ ಇದ್ದೀವಿ. ಆದರೆ ಆಗಿನ ವಂಶವೃಕ್ಷ ಅದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಾಜರುದ್ದೀನ್ ಶಾ ಅಂತವರೇ ಬ್ರಾಹ್ಮಣ ಪಾತ್ರವನ್ನು ಮಾಡಿದರು ಅನ್ನುವಂಥದ್ದು. ಅಂದರೆ ಆಗೆಲ್ಲ ಇವೆಲ್ಲ ಏನೂ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಬಲಪಂಥೀಯ ಎಡಪಂಥೀಯ ಅಂತ ಭೈರಪ್ಪನವರ ಕಥೆಗಳ ಕಾದಂಬರಿಗಳನ್ನು ಚಲನಚಿತ್ರಕ್ಕೆ ತರಬೇಕಾದ್ರೆ ಅದು ಬಿ ವಿ ಕಾರಂತರು ಇರ್ಬೋದು, ನಾರಜ ನಾಜರುದ್ದೀನ್ ಶಾ ಇರ್ಬೋದು, ಗಿರೀಶ್ ಕಾರ್ನಾಡ್ ಅಂತವರೇ ಮಾಡಿದಂಥದ್ದು ನೆನಪಿಗೆ ಬರ್ತಾ ಇದೆ. ಇಳಿ ವಯಸ್ಸು, ಕಳೆದ ಏನು ನಮ್ಮದು ಲೋಕಸಭಾ ಚುನಾವಣೆಯಲ್ಲಿ ಮೈಸೂರಿನ ಮಹಾರಾಜರು ಗೆದ್ದ ಮೇಲೆ ಅವರ ಹತ್ರ ಹೋಗಿದ್ದು ನೆನಪಿಗೆ ಬರ್ತಾ ಇದೆ. ರೀಸೆಂಟಾಗಿ ಅಂತ ಹೇಳಿದ್ರೆ ಸಾವರ್ಕರ್ ಅವರ ಪುಸ್ತಕದ ಒಂದು ಕಾರ್ಯಕ್ರಮದಲ್ಲಿ ಮೈಸೂರಿನಲ್ಲಿ ಕಲಾಮಂದಿರದಲ್ಲಿ ಒಟ್ಟಿಗೆ ಇದ್ದಿದ್ದು.
ಸಾಹಿತ್ಯ ಕ್ಷೇತ್ರ ಬಡ ಆಗತ್ತೆ ಸಹಜವಾಗಿ. ಅಂದರೆ ಅನುಭವ ಪ್ರಾಕ್ಟಿಕಲ್ಲಾಗಿ ಬರಿತಾ ಇದ್ದಿದ್ದು, ಅದನ್ನು ಒಬ್ಬರು ಕಾದಂಬರಿಕಾರರು ಇವತ್ತು ನಮ್ಮ ಮಧ್ಯೆ ಇಲ್ಲ ಅನ್ನೋದಷ್ಟನ್ನೇ ಹೇಳ್ಬೋದು. ನಾಳೆ ಮಿಕ್ಕಿದೆಲ್ಲ ಅಂತಿಮ ವಿಧಿವಿಧಾನಗಳು ಮೈಸೂರಲ್ಲಿ ನಡೆಯುತ್ತೆ.
ಎಸ್ ಸರ್, ಈಗ ಅವರ ಕೃತಿಗಳನ್ನು ಅಥವಾ ಅವರ ವಿಚಾರಧಾರೆಗಳನ್ನು ಏನು ಬಲಪಂಥಿ ಎಡಪಂಥಿ ಅಂತ ಮಾಡಿರೋದು ನಿಜಕ್ಕೂ ಬೇಸರದ ಸಂಗತಿ. ಆದರೆ ಕೆಲವೊಂದು ಕಡೆ ಅವರ ಕೃತಿಗಳು ಸಾಕಷ್ಟು ಜನಕ್ಕೆ ಮಾರ್ಗ ಮಾರ್ಗದರ್ಶನ, ಹಾಗೆಯೇ ಈಗಲೂ ಕೂಡ ಒಂದು ದಿಕ್ಸೂಚಿ. ತಾವು ಯಾವುದಾದ್ರೂ ಅವರ ಕೃತಿಗಳನ್ನು ವಿಶೇಷವಾಗಿ ಯಾವ್ದಾದ್ರು ಓದಿದ್ದೀರಾ?
ಇತ್ತೀಚೆಗೆ ನಾವು ಆವರಣದ ವಿಷಯ ಬಂದಾಗ ಹೆಚ್ಚು ಆವರಣದ ಇದನ್ನು ನಾವು ಚಿಕ್ಕವರಿದ್ದಾಗ ವಂಶವೃಕ್ಷ ಇರ್ಬೋದು, ದಾಟು ಇರ್ಬೋದು, ಇದನ್ನೆಲ್ಲ ಓದಿದ್ವಿ. ವಂಶವೃಕ್ಷ ಅಂತೂ ಓದ್ತಾ ಓದ್ತಾ ಕಣ್ಣಲ್ಲಿ ನೀರು ತರಿಸ್ಬಿಡ್ತಾರೆ. ಅಂದರೆ ಒಳ ಹೊಕ್ಕು ಆ ಪಾತ್ರದ ಒಳಗೆ ನಾವೇ ಹೋಗ್ತೀವೇನೋ ಅನ್ನೋ ಅಷ್ಟ್ರ ಮಟ್ಟಿಗೆ ಕಥೆ ಅಂತ ಗೊತ್ತಿದ್ರೂ ನಾವು ಇನ್ವಾಲ್ವ್ ಆಗಿಬಿಡ್ತಾ ಇದ್ವಿ. ಸೊ ವಂಶವೃಕ್ಷ ಅದು ಇವತ್ತು ಯಾರು ಓದಿದ್ರು ಕಣ್ಣಲ್ಲಿ ನೀರು ಬಂದೇ ಬರುತ್ತೆ ಅನ್ನೋ ಅಷ್ಟರ ಮಟ್ಟಿಗೆ ಬರೆದಿದ್ದಾರೆ. ಆವರಣದ್ದು ನಮಗೆ ಗೊತ್ತೇ ಇದೆ. ಸೊ ಆ ಹಿನ್ನೆಲೆ ಅವು ಎರಡು ದಾಟು, ಆವರಣ ಮತ್ತು ವಂಶವೃಕ್ಷ ವಿಶೇಷವಾಗಿ ಓದಿದೆ ಮತ್ತು ಇಷ್ಟವಾದಂಥ ಕಾದಂಬರಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಸರ್, ಎಸ್ ಎಲ್ ಭೈರಪ್ಪ ಅವರು ಈ ನಾಡಿನ ಬಹಳ ದೊಡ್ಡ ಚೇತನ, ಹೆಮ್ಮರ. ಒಂದು ಏಳು ದಶಕಗಳ ಕಾಲ ಸಾಹಿತ್ಯವನ್ನೇ ಉಸಿರಾಡಿದಂಥವ್ರು ಮತ್ತು ನಾಲ್ಕು ತಲೆಮಾರುಗಳಷ್ಟು ಓದುಗರನ್ನು ಇನ್ಸ್ಪೈರ್ ಮಾಡಿದಂಥವ್ರು. ಇವತ್ತಿಗೂ ಕೂಡ ಬೆಸ್ಟ್ ಸೆಲ್ಲರ್ ಅವರು, ಕನ್ನಡದ ಬೆಸ್ಟ್ ಸೆಲ್ಲರ್ ಅವರು. ಸೊ ಆ ಮಟ್ಟಕ್ಕೆ ಒಂದು ಪ್ರಭಾವಿ ಲೇಖಕರು ಕನ್ನಡದ ಮಟ್ಟಿಗೆ ತುಂಬ ಕಡಿಮೆ, ಬೆರಳೆಣಿಕೆ ಸಂಖ್ಯೆ ಮಾತ್ರ, ಅದರಲ್ಲಿ ಅವರು ಕೂಡ ಒಬ್ಬರಾಗಿದ್ದರು. ಅಂಥ ವ್ಯಕ್ತಿ ನಿಧನರಾದಾಗ ಸಹಜವಾಗಿಯೇ ಒಂದಷ್ಟು ಶೂನ್ಯ ಭಾವ, ನೋವು, ಆತಂಕ, ನೆ ಮುಂದೇನು ಅನ್ನೋಂತಹ ಒಂದು ಕೌತುಕ ಎಲ್ಲವೂ ಇರುತ್ತೆ. ಅದರ ಆಚೆಗೆ ಒಂದು ಸಮಾಧಾನ ಏನಂತಂದರೆ, ಅವರು ನಮ್ಮ ಜೊತೆಗೆ ಕೃತಿಗಳ ಮೂಲಕ ಇದ್ದೇ ಇರ್ತಾರೆ ಅನ್ನುವಂಥದ್ದು. ಅವರ ಕೃತಿಗಳು ನಮ್ಮೊಳಗಿದ್ದಾವೆ, ಅವರ ವಿಚಾರಗಳು ನಮ್ಮ ಜೊತೆಗಿದ್ದಾವೆ. ಸೊ ಅವು ನಾವಿರೋಷ್ಟು ದಿವಸ ಕೂಡ ನಮ್ಮ ಜೊತೆಗಿರ್ತಾರೆ. ಆ ಮೂಲಕ ಭೈರಪ್ಪ ಜೀವಂತವಾಗಿಯೇ ಇರ್ತಾರೆ ಅಂತ ನಂಬಿದ್ದೇನೆ. ಅವರ ನನ್ನ ಒಡನಾಟವನ್ನು ನೀವು ಕೇಳಿದ ಹಾಗೆ ಹೇಳೋದಾದರೆ, ಸುಮಾರು ಏಳೆಂಟು ಸಂದರ್ಭಗಳಲ್ಲಿ ಅವ್ರನ್ನ ಭೇಟಿಯಾಗಿದ್ವಿ, ಅವ್ರ ಜೊತೆಗೆ ಮಾತನಾಡಿದ್ದೇವೆ. ಆದರೆ ಒಂದು ಸಂದರ್ಭ ನಾನು ನೆನಪಿಸ್ಕೋಬೇಕು. ವಿಷ್ಣುವರ್ಧನ ರಾಷ್ಟ್ರೀಯ ಉತ್ಸವ ಅಂತ ಮಾಡಿದಾಗ ಉದ್ಘಾಟಕರಾಗಿ ಅವರಿಗೊಂದು ಪತ್ರ ಬರೆದು ಆಹ್ವಾನ ಮಾಡಿದ್ದೆ. ನಾನು ಹದಿನೈದು ವರ್ಷದಿಂದ ಯಾರು ನೀವೆಲ್ಲ ಮಾತನಾಡಿಸೋಷ್ಟು ಪರಿಚಿತನೇನಲ್ಲ, ಆದರೆ ಅವರು ನನ್ನನ್ನು ರೀ ಫೋನ್ ಮಾಡಿದ್ರು. ಆ ಪತ್ರ ನೋಡಿ ಫೋನ್ ಮಾಡಿದರು. ಫೋನ್ ಮಾಡಿ, ನೀವು ಈ ಥರ ಪತ್ರ ಬರೆದಿದ್ರಿ ವಿಷ್ಣುವರ್ಧನ್ ರಾಷ್ಟ್ರೀಯ ಉತ್ಸವಕ್ಕೆ, ಆದರೆ ನಾನು ಅವತ್ತು ಟೂರಲ್ಲಿರ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಕ್ಷಮಿಸಿ, ಜೊತೆಗೆ ಈ ಥರದ ಕಾರ್ಯಕ್ರಮಗಳು ಆಗಬೇಕು, ನಿಮ್ಗೊಂದು ಪತ್ರ ಬರಿತೀನಿ ಅಂತ ಹೇಳಿ ಒಂದು ಆ ಪ ಕಾರ್ಯಕ್ರಮದ ಔಚಿತ್ಯ ವಿಷ್ಣುವರ್ಧನ್ ಅವ್ರ ಬಗ್ಗೆ ಬರೆದು ನನಗೆ ಕಳಿಸ್ಕೊಟ್ಟಿದ್ರು. ಎಂಥ ಸಂಸ್ಕಾರವಂತ ನಡೆ ಅಂತ ಅಂತ ಅನ್ನಿಸ್ತು. ಇವತ್ತಿಗೂ ಯಾರಾದರೂ ಹೊಸಬರು ನನ್ನ ಜೊತೆಗೆ ಬಂದಾಗ ನಾನು ಅಷ್ಟೇ ಪ್ರೀತಿಯಿಂದ ಗೌರವದಿಂದ ಅವ್ರ ಜೊತೆ ನಡ್ಕೋತೀನಿ ಅಂದರೆ ಅದಕ್ಕೆ ಕಾರಣ ಭೈರಪ್ಪನವರ ಈ ಒಂದು ನಡೆ. ಸೊ ಇಂತಹದ್ದೊಂದಷ್ಟು ವಿಚಾರಗಳು ಅವ್ರ ಜೊತೆಗಿದ್ದಾವೆ ನಮ್ಮ ಬದುಕಲ್ಲಿ.
ಭೈರಪ್ಪನವರು ತುಂಬ ಮಾನವೀಯ ಗುಣವುಳ್ಳವರು. ಅಂದರೆ ಯಾರನ್ನೂ ಅವರು ಭೇದ ಭಾವ ಮಾಡ್ತಿರ್ಲಿಲ್ಲ, ತುಂಬ ಪ್ರೀತಿಯಿಂದ ನೋಡ್ತಿದ್ರು.
ಆದರೆ ಸಹಜವಾಗಿ ಅವರು ಬರವಣಿಗೆಯ ಮೂಡಲ್ಲಿ ಇದ್ದಿದ್ರಿಂದ ಹೆಚ್ಚಾಗಿ ಯಾರನ್ನೂ ಮನೆಗೆ ಬಿಟ್ಕೊಳ್ಳೋದಾಗಲಿ ಅಥವಾ ಯಾರ ಗಂಟೆ ಯಾರ ಜೊತೆನಾದ್ರು ಗಂಟೆಗಟ್ಟಲೆ ಹರಟೆ ಹೊಡೆಯೋದು ಮಾತಾಡೋದು ಮಾಡ್ತಿರ್ಲಿಲ್ಲ. ಹಾಗಂತ ಕೆಲವ್ರು ಹೇಳ್ತಾರೆ Bhyrappa had only admirers and enemies but no friends ಅಂತ. ಅದು ಸತ್ಯವಾದ ಮಾತಲ್ಲ. ಆದರೆ ಸತ್ಯವಾದ ಮಾತಲ್ಲ. ಭೈರಪ್ಪನವ್ರಿಗೆ ತುಂಬ ಜನ ಸ್ನೇಹಿತರಿದ್ದರು. ಸ್ನೇಹಿತರು ಅಂದರೆ ಸಂಜೆ ಹೊತ್ತು ಕೂತ್ಕೊಂಡು ಒಂದು ಪಾನಗೋಷ್ಠಿ ಮಾಡುವಂಥ ಸ್ನೇಹಿತರಲ್ಲ. ಅವ್ರಿಗಿದ್ದಂಥವ್ರು ವಿಚಾರ ವಿಮರ್ಶೆ ಮಾಡ್ಕೊಳ್ಳೋರು, ಒಂದು ಭಾವನೆಗಳನ್ನು ಹಂಚ್ಕೊಳ್ಳುವಂಥ ಲೇಖಕರು, ಲೇಖಕಿಯರು ಅಥವಾ ಸಾಹಿತಿಗಳಲ್ಲದೇ ಇರುವ ಯಾರೋ ವ್ಯಾಪಾರಿಗಳು, ರೈತರು, ಬೇರೆ ಬೇರೆ ವೃತ್ತಿಗಳಲ್ಲಿರೋರೆಲ್ಲ ಅವರ ಸ್ನೇಹಿತರಾಗಿದ್ದರು. ಅನೇಕ ಸರ್ತಿ ಅವರು ಉದಾಹರಣೆಗೆ ಹೇಳ್ತೀನಿ ನೋಡಿ, ನಾನೇ ನೋಡಿದಂತೆ ಒಂದು ಕಾರ್ಯಕ್ರಮದಲ್ಲಿ ಚನ್ವೀರ್ ಕಣವಿಯವರು ಇವತ್ತಿಲ್ಲ ನಮ್ಮ ನಡುವೆ. ಚನ್ವೀರ್ ಕಣವಿಯವರು ಸಿಕ್ಕಾಗ ಕಣವಿಯವರು ಅಯ್ಯೋ ನಾನು ನಿಮ್ಮನ್ನು ಮೀಟ್ ಮಾಡಿ ಭಾಳ ದಿವಸ ಆಯಿತು ಅಂದರು. ಭೈರಪ್ಪನವರು ಅವ್ರ ಕೈ ಹಿಡ್ಕೊಂಡು ಅಯ್ಯೋ ಯಾಕೆ ಯೋಚನೆ ಮಾಡ್ತೀರಾ, ನಿಮ್ಮ ಮನೆಗೆ ಬಂದುಬಿಡ್ತೀನಿ, ನಿಮ್ಮ ಮನೇಲೇ ಒಂದು ನಾಲ್ಕು ದಿವಸ ಇರ್ತೀನಿ ಅಂದರೆ ಅವ್ರಿಗೆ ಮನೆಗಳಿಗೆ ಹೋಗೋದು, ಮನೆಗಳಲ್ಲಿ ವಾಸ ಮಾಡಿ ಅವರ ಮನೆಯಲ್ಲಿರುವ ಸಹಜವಾಗಿ ಅವ್ರು ಏನು ಊಟ ತಿಂಡಿ ಮಾಡ್ತಾರೋ ಅದನ್ನು ಎಂಜಾಯ್ ಮಾಡೋದು, ಅದನ್ನು ಮಾಡ್ತಿದ್ರು. ಭಾನು ಮುಷ್ತಾಕ್ ಅವ್ರು ಬರ್ಕೊಂಡಿದ್ದಾರೆ ಆವರಣ ಕಾದಂಬರಿಯನ್ನು ಬರಿಬೇಕಾದ್ರೆ. ಭಾನು ಮುಷ್ತಾಕ್ ಅವರು ಮುಸ್ಲಿಮರು, ಸಹಜವಾಗಿ ಅವ್ರ ಮನೆಯಲ್ಲಿ ನಾನ್ ವೆಜ್ ತಿಂತಾರೆ. ಇವರು ಅವ್ರ ಮನೆಯಲ್ಲಿ ಇದ್ಕೊಂಡು ಸಸ್ಯಾಹಾರವನ್ನು ಅವರು ಅಡುಗೆ ಮಾಡೋ ಹೆಂಗೆ ಹುಡುಗಿ ಏನು ಅಡುಗೆ ಮಾಡ್ತಿದ್ರು ಭೈರಪ್ಪನವ್ರು ಅದನ್ನೇ ತಗೊಳ್ತಿದ್ರು. ಅಂದರೆ ಅವರಿಗೆ ಇವತ್ತಿವ್ರು ಹೇಳುವಂತೆ ಅವರ ಮುಸ್ಲಿಂ ವಿರೋಧಿ ಅಥವಾ ಇನ್ನೊಂದು ವಿರೋಧಿ ಅಂತೆಲ್ಲ ಯಾವುದೂ ಇಲ್ಲ. ಒಬ್ಬ ಸಹ ಲೇಖಕಿ, ನಮ್ಮ ಹುಡುಗಿನ ನಮ್ಮ ಊರಿನ ಒಬ್ಳು ಲೇಖಕಿ, ಹಾಸನದ ಲೇಖಕಿ, ಆಕೆ ಮನೆಗೆ ನಾನು ಹೋಗ್ತಾ ಇದ್ದೀನಿ, ನನಗೆ ಕಾದಂಬರಿ ಬರೀಲಿಕ್ಕೆ ಏನೋ ಒಂದಷ್ಟು ಮಾಹಿತಿ ಬೇಕು, ಅವಳ ಫ್ಯಾಮಿಲಿಲಿ ಸಿಗ್ಬೋದು ಅಂತ ಹೋಗಿ ನನಗೆ ಬೇರೆಯಿಂದ ಊಟ ತರಿಸ್ಕೊಡಿ. ಅವರ ನೀವು ಒಡನಾಟ ಅಂದ್ರಲ್ಲ, ಆತ್ಮೀಯತೆ ಆ ಥರದ್ದು. ಈಗ ನಮ್ಮ ಮನೆಗೆ ಬಂದರೆ ಅಥವಾ ಇನ್ನೊಬ್ಬರ ಮನೆಗೆ ಬಂದರೆ ಅವ್ರ ಮನೆಯಲ್ಲಿ ಏನೂ ಇರುತ್ತೋ ಪದ್ಧತಿ, ಅವ್ರದ್ದು ಕೆಲವು ಆಹಾರದ ರೆಸ್ಟ್ರಿಕ್ಷನ್ ಇರುತ್ತೆ, ಅಷ್ಟನ್ನು ಮಾತ್ರ ಅವರು ಮಾಡ್ತಾಯಿದ್ರು. ಎರಡನೇ ನಾನು ನೋಡ್ದಂಗೆ ಸ್ವೀಟ್ ತುಂಬ ಇಷ್ಟಪಡ್ತಾಯಿದ್ರು. ಸ್ವೀಟ್ ಅಂದರೆ ತುಂಬ ಅವ್ರಿಗೆ ಇಷ್ಟ.
ಎಸ್ ಎಲ್ ಭೈರಪ್ಪ ಸಾಹೇಬ್ರ ಬದುಕು, ಅವ್ರು ಕಷ್ಟಪಟ್ಟು ಬಂದಂಥ ಬೆಳೆದ ದಾರಿ, ಅವರ ಕಾದಂಬರಿಗಳು ಗೃಹಭಂಗ, ದಾಟು, ತಬ್ಬಲಿಯು ನೀನಾದ ಮಗನೇ, ಒಂದ ಎರಡ, ಅವರು ಬರೆದಂಥ ಪುಸ್ತಕಗಳ ಒಳ ಅರ್ಥ ಅದು ಓದುಗರಿಗೆ ಅವ್ರು ಅರ್ಥ ಮಾಡ್ಕೊಬೇಕು ಅಂತಂದರೆ ಅದಕ್ಕೆ ಭಾಳ ಎರಡು ಸಲ ಓದಬೇಕಾಗುತ್ತೆ.
ಕರೆಕ್ಟ್.
ಸೊ ಅಂಥ ಒಳ ಒಳ ಅರ್ಥದಲ್ಲಿ ಬರೆದಂಥ ಅದ್ಭುತವಾದ ಕಾದಂಬರಿ ಬರೆದಂಥ ಮಹಾನ್ ವ್ಯಕ್ತಿ ಇವತ್ತಿಲ್ಲ ಅನ್ನೋದು ತುಂಬ ನೋವಾಗ್ತಾ ಇದೆ. ಅರವತ್ತು ಕೋಟಿ ಕನ್ನಡಿಗರಿಗೆ ಅಲ್ಲ, ನೂರ ನಲವತ್ತು ಕೋಟಿ ಭಾರತೀಯರಿಗೆ ಇವತ್ತು ಭಾಳ ಅಪಾರವಾದ ನಷ್ಟವಾದ ದಿನ. ಯಾಕಂದರೆ ಭೈರಪ್ಪ ಸಾಹೇಬ್ರು ಇಲ್ಲ ಅನ್ನೋದು. ಬೆಳಿಗ್ಗೆ ನನಗೆ ಈ ವಿಷಯ ಗೊತ್ತಾದಾಗ ನಾನು ವಾಕಿಂಗಲ್ಲಿದ್ದು ತುಂಬ ನೋವಾಯಿತು ನನಗೆ, ಭಾಳ ನೋವಾಯಿತು. ಅವ್ರಿಗೆ ಸಾಕಷ್ಟು ಪ್ರಶಸ್ತಿಗಳು ಬಂದಿರ್ಬೋದು, ಅವ್ರ ಪ್ರಶಸ್ತಿಗಳಿಗೋಸ್ಕರ ಅವ್ರ ಕಾದಂಬರಿ ಬರೀಲಿಲ್ಲ, ಪ್ರಶಸ್ತಿ ಬರುತ್ತೆ ಅಂತ ಬರೀಲಿಲ್ಲ, ಇಲ್ಲ ನನಗೆ ಜ್ಞಾನಪೀಠ ಬರಲಿ ಬರಲೇಬೇಕು ಅಂತ ಅವ್ರು ಯಾವತ್ತೂ ಕೇಳಲಿಲ್ಲ. ಅಂಥ ವ್ಯಕ್ತಿತ್ವ, ಅವ್ರು ಬದುಕು ಕಟ್ಕೊಂಡಿರೋ ರೀತಿ ಅದೆಲ್ಲ ಕೇಳ್ತಾ ಇದ್ರೆ ನನಗೆ ಯಾರೋ ಸಾಹಿತಿಗಳು ಹೇಳ್ತಾಯಿದ್ರು, ಅಪ್ಪ, ಎಷ್ಟು ಕಷ್ಟಪಟ್ಟಿದ್ದಾರೆ ಅವ್ರ ಜೀವನದಲ್ಲಿ, ಎಷ್ಟು ಅವಮಾನಗಳು ಅನುಭವಿಸಿದ್ದಾರೆ, ಎಷ್ಟು ನೋವು ಅನುಭವಿಸಿದ್ದಾರೆ. ಎಕ್ಸ್ಪೆಷಲಿ ಸಾಹಿತ್ಯ ಲೋಕದಲ್ಲಿ, ಸಂಗೀತ ಲೋಕದಲ್ಲಿ ನಮಗೆ ಪಂಕ್ತಿಗಳು ಬರಬಾರ್ದು. ಅದು ಯಾವುದೇ ಎಡಪಂಕ್ತಿ ಬಲಪಂಕ್ತಿ ನಾವು ನಾವು ಹೊಡೆದಾಡೋ ಅವಶ್ಯಕತೆಗಳಿಲ್ಲ. ಅಲ್ಲಿ ವಿಚಾರವಾದಿಗಳು ಒಂದು ಬಂದಾಗ ಯಾವ ಸತ್ಯನೋ ಸತ್ಯವನ್ನು ಎತ್ತಿಡಬೇಕು, ಅಷ್ಟೇ ಬೇಕಾಗಿದೆ ನಮ್ಗೆ.
ಹೌದು, ನಿಜ.
ಅದು ಬಿಟ್ಟು ಇನ್ನೇನು ಬೇಕಾಗಿಲ್ಲ.
ಎಸ್,
ನಾವೆಲ್ಲ ಇವತ್ತಿದ್ದೀವಿ, ನಾಳೆ ಹೋಗಲೇ ಹೋಗಬೇಕು. ಹೋದಾಗ ಆ ಪಂಕ್ತಿ ಈ ಪಂಕ್ತಿ ಅಂತ ಹೋಗೋದಿಲ್ವಲ್ಲ, ಮನುಷ್ಯನಾಗಿ ಹೋಗ್ತೀವಿ.
ಕರೆಕ್ಟ್.
ಬಂದು ಅವ್ರು ಏನು ಸಾಧನೆ ಮಾಡಿದ್ದಾರೆ ಆ ಸಾಧನೆ ನಾವು ಎತ್ತಿಡಬೇಕಾಗುತ್ತೆ.
ಆರಂಭದಲ್ಲಿ ಇರಲಿಲ್ಲ ಸರ್ ಈ ಪಂಕ್ತಿ, ಆ ಪಂಕ್ತಿ ಈ ಪಂಕ್ತಿ ಅನ್ನುವಂಥದ್ದು.
ನನಗೂ ಗೊತ್ತಿಲ್ಲ,
ಬಟ್ ಈಗ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇರುವಂಥದ್ದು. ಮತ್ತೊಂದು ಶಿಕ್ಷಣ ವ್ಯವಸ್ಥೆ ಇಷ್ಟೊಂದು ಬದಲಾದ ಒಂದು ತಂತ್ರಜ್ಞಾನ ಎಲ್ಲವೂ ಕೂಡ ಆದ ಸಂದರ್ಭದಲ್ಲೂ ಕೂಡ ಬಲಪಂಥ ಎಡಪಂಥ, ಆ ಪಕ್ಷ ಈ ಪಕ್ಷ ಅಂತ ಒಂದಷ್ಟು ಭೇದ ಭಾವಗಳು ಆಗ್ತಾ ಇರುವಂಥದ್ದು, ಈ ರೀತಿ ಸಾಹಿತಿಗಳ ವಿಚಾರದಲ್ಲೂ ಆಗ್ತಾ ಇರುವಂಥ ವಿಚಾರಗಳು.
ನಾವು ಹುಟ್ಟಿದಾಗ ಯಾವ ಪಂಕ್ತ ಅಂತ ನಮ್ಗೆ ಗೊತ್ತಿರುತ್ತಾ, ಯಾವ ಧರ್ಮದಲ್ಲಿ ಹುಡ್ತೀವಿ ಅಂತ ಗೊತ್ತಿರುತ್ತಾ ಸರ್? ಗೊತ್ತಿಲ್ಲ.
ಇಲ್ಲ,
ಬೆಳೆಯೋವಾಗೂ ಗೊತ್ತಿಲ್ಲ. ನಾನಂತೂ ನೋಡೇ ಇಲ್ಲ. ಐವತ್ತು ವರ್ಷ ಆಗ್ತಾದೆ ನಮ್ಮ ಸಂಸ್ಥೆಗೆ, ಇವತ್ತುವರೆಗೂ ಆ ಪಂಕ್ತ ಲೆಫ್ಟು ರೈಟು ಅದೆಲ್ಲ ನಮ್ಗೆ ಗೊತ್ತಿಲ್ಲ.
ನಿಜ ಸರ್,
ನಮ್ಗೆ ಗೊತ್ತಿದ್ದಿದ್ರೆ ಸಾವಿರಾರು ಹಾಡುಗಳು ನಾವು ಬಿಡುಗಡೆ ಮಾಡ್ತಾನೂ ಇರಲಿಲ್ಲ, ನಮ್ಗೆ ಬೇಕಾಗೂ ಇಲ್ಲ.
ಹೌದು,
ನಮ್ಗೆ ಬೇಕಾಗಿರೋದು ಒಂದೇ ಒಂದು ಪಂಥ, ಒಳ್ಳೆ ಮನುಷ್ಯ, ಒಳ್ಳೆ ಮನಸ್ಸು.
ಖಂಡಿತ ಸರ್.
ಇವೆರಡಕ್ಕೆ ನಾವು ಬೆಲೆ ಕೊಡಬೇಕಾಗ್ತದೆ.
ಹ್ಞೂ ಹ್ಞೂ
ಅದು ಕೊಟ್ಟ ಅಲ್ಲಿ ಯಾವಾಗ ತನಕ ಆ ರಾಜಕೀಯದಿಂದ ನಾವು ಹೊರಗಡೆ ಬರಲ್ವೋ, ಅದೊಂದು ಮಹಾರೋಗ ನನ್ನ ಪ್ರಕಾರ. ಅದಕ್ಕೆ ಮದ್ದಿಲ್ಲ, ಮದ್ದಿದೆ, ನಾವುಗಳೇ ನಾವು ಸರಿ ಮಾಡ್ಕೋಬೇಕಾಗುತ್ತೆ ಅಂತ. ಕೋವಿಡ್ಗೆ ಮದ್ದು ಬಂತು, ಇದು ಯಾವ ದೊಡ್ಡ ರೋಗ ಹೇಳಿ, ಇದರಿಂದ ಹೊರಗಡೆ ಬರಬೇಕಾಗುತ್ತೆ.
ಹ್ಞೂ ಹೌದು ಸರ್.
ಬಂದಾಗ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸಾಹಿತ್ಯ ಲೋಕ ಇರ್ಬೋದು, ಸಂಗೀತ ಲೋಕ ಇರ್ಬೋದು, ಕಲೆ, ಇದರಲ್ಲಿ ಯಾವ ಪಂಕ್ತಿಗಳು ಬರಲೇಬಾರ್ದು. ನನಗೆ ತುಂಬ ಇದ್ರ ಬಗ್ಗೆ ವಿಷಾದ ವ್ಯಕ್ತಪಡಿಸ್ತೀನಿ, ತುಂಬ ನೋವಿದೆ ನನಗಿದು. ಇದು ಈ ಫಸ್ಟ್ ಇದನ್ನು ನಾವು ಹೊರಗಡೆ ಬರಬೇಕು.
ಅದ್ಭುತವಾದಂಥ ಬರಹಗಾರರು, ಕಾದಂಬರಿಕಾರರು, ಫಿಲಾಸಫರ್ ಕೂಡ. ಅವ್ರದ್ದು ಅವ್ರದ್ದೇ ಆದಂಥ ಒಂದು ದೃಷ್ಟಿಕೋನಗಳು, ಕಲ್ಚರಲ್ ರೂಟ್ಸ್ನ ನೋಡೋದಾಗಲಿ, ರಿಲಿಜಿಯಸ್ ರೂಟ್ಸ್ನ ನೋಡೋದಾಗಲಿ, ಅವ್ರಿಗೆ ಅವ್ರದ್ದೇ ಆದಂಥ ಒಂದು ದೃಷ್ಟಿಕೋನನ, ತುಂಬ ಬಲವಾದ ದೃಷ್ಟಿಕೋನನ ಹೊಂದಿದ್ರು. ಬರವಣಿಗೆ ಭಾಳ ಇಂಪ್ಯಾಕ್ಟ್ಫುಲ್ ಆಗಿತ್ತು ಅವ್ರದ್ದು. ಅಂದರೆ ಫಿಕ್ಷನಲ್ ಅಂತ ಕನ್ಸಿಡರ್ ಮಾಡೋದಾದ್ರೆ ಕಾದಂಬರಿಗಳು ಅದ್ಭುತವಾಗಿ ಬರೆದಿದ್ದಾರೆ. ಕಾದಂಬರಿಗಳ ಒಂದು ಇಂಪ್ಯಾಕ್ಟ್ ನಮ್ಮ ಮೇಲೂ ಐತೆ. ಫಸ್ಟ್ ಒಂದು ಕಾದಂಬರಿಯಿಂದ ಶುರು ಮಾಡಿದ್ದು ನಾನು ಭೈರಪ್ಪ ಅವ್ರದ್ದೇನೆ. ಓದುವಂಥ ಸಾಹಿತ್ಯದ ಬಗ್ಗೆ ಆಗಲಿ, ಬಸವಣ್ಣವ್ರ ಬಗ್ಗೆ ಗೊತ್ತಿತ್ತು, ವಚನಗಳ ಬಗ್ಗೆ ಗೊತ್ತಿತ್ತು, ಫ್ರೀಡಮ್ ಫೈಟರ್ಸ್ ಬಗ್ಗೆ ಓದಿದ್ವಿ ಶಾಲೆಗೆಲ್ಲ, ಅದು ಹೇಳ್ತಾ ಇದ್ರು. ಕದ ಆ ಥರದ್ದು ಇನ್ಸ್ಪೈರಿಂಗ್ ಪರ್ಸನಾಲಿಟೀಸು ಪುಸ್ತಕಗಳನ್ನ ಓದೋಕ್ಕೆ ಶುರು ಮಾಡಿದ್ವಿ. ಅಂಬೇಡ್ಕರ್ ಅವ್ರ ಬಗ್ಗೆ, ವಿವೇಕಾನಂದ್ರ ಬಗ್ಗೆ, ಭಗತ್ ಸಿಂಗ್ರ ಬಗ್ಗೆ. ಬಟ್ ಕಾದಂಬರಿ ಅಂತ ಶುರು ಮಾಡಿದ್ದು ಎಸ್ ಎಲ್ ಭೈರಪ್ಪ ಅವರಿಂದ. ಅದಾದಮೇಲೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರದ್ದು, ಆಮೇಲೆ ರವಿ ಬೆಳಗೆರೆ ಆಗಿರ್ಬೋದು, ಹಂಗೆ ಶುರು ಆಗಿದ್ದು. The start was with ಭೈರಪ್ಪನವರು. And I think ಇಲ್ಲಿಂದ ಶುರು ಮಾಡಿದ್ದೇ ಗುಡ್ ಸ್ಟಾರ್ಟ್ ಅಂತ ಅನ್ಕೋತೀನಿ. ಯಾಕಂದರೆ ಹಂಗೆ ಅಷ್ಟು ಅದ್ಭುತವಾಗಿ ಓದಿಸ್ಕೊಂಡು ಹೋಗ್ತಾರೆ ಅವರು.
ಹ್ಮ್
ನೀವು ತುಂಬ ಓದೋ ಅಭ್ಯಾಸ ಇಲ್ದವ್ರು ಏನಾರು ಶುರು ಮಾಡಿದ್ರಿ ಅಂತ ಅನ್ಕೊಂಡ್ರೆ ಭೈರಪ್ಪ ಅವ್ರದ್ದು ಪುಸ್ತಕಗಳನ್ನ ನೀವು ಓದುಗರು ಆಗ್ಬಿಡ್ತೀರಿ
ಓದುವ ಆಸಕ್ತಿ ಇನ್ನಷ್ಟು ಹೆಚ್ಚು ಮಾಡುತ್ತೆ.
ಆಗ್ಬಿಡ್ತೀರಿ ಇನ್ನು ಅದು ನಿಮಗೆ ಇಂಟ್ರೆಸ್ಟ್ ಇಲ್ಲದೆ ಶುರು ಮಾಡಿದ್ರಿ ಅನ್ಕರಿ ಒಂದು ಕಡೆ ನಿಮ್ಗೆ ಇಂಟ್ರೆಸ್ಟ್ ಹುಟ್ಟಿಸ್ತಾರೆ ಅವ್ರು. ಆ ಥರದ ಒಬ್ಬ ಬರಹಗಾರರು ಇಷ್ಟು ವರ್ಷಗಳ ಕಾಲ ಅದ್ಭುತವಾದಂಥ ಕೊಡುಗೆಯನ್ನು ಕೊಟ್ಟು ನಿರ್ಗಮಿಸಿದ್ದಾರೆ. ಅವ್ರ ಕೆಲಸಗಳ ಮೂಲಕ ಯಾವಾಗಲೂ ಜೊತೆಗಿರ್ತಾರೆ. ಮತ್ತೆ ಮತ್ತೆ ಇಲ್ಲೇ ಬರ್ರಿ, ಇಲ್ಲೇ ನಮ್ಮ ಕನ್ನಡ ನೆಲದಾಗನೇ ಹುಟ್ಟಿ ಬರ್ರಿ ಅಂತ ಅಂದ್ಬಿಟ್ಟು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಸಾಹಿತ್ಯದ ಓದ್ ಹುಟ್ಟಿ ಬನ್ನಿ ಅಂತ.
ಎಸ್ ಎಲ್ ಬೈಲ ಭೈರಪ್ಪನವರು ಒಬ್ಬ ಶ್ರೇಷ್ಠ ಕಾದಂಬರಿಕಾರರು, ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತರು, ಸರತ್ ಸರಸ್ವತಿ ಸಮ್ಮಾನ ಪಡ್ಕೊಂಡಂಥ ಮಹಾ ಮೇರು ವ್ಯಕ್ತಿತ್ವ. ಅಂಥವರು ಮರೆಯಾಗಿರೋದು ಅಪಾರವಾಗಿರುವಂಥ ದುಃಖ ನಾಡಿನ ಎಲ್ಲ ಜನತೆ ಆಗಿದೆ. ಈ ಸಂದರ್ಭದಲ್ಲಿ ಅವರು ನಮ್ಮೊಂದಿಗೆ ಬಹಳ ಅವಿನಾಭಾವ ಸಂಬಂಧವಿತ್ತು. ಅನೇಕ ಬಾರಿ ಅವರನ್ನು ಭೇಟಿಯಾಗಿ ಅವರೊಂದಿಗೆ ಗಂಟೆಗಟ್ಟಲೆ ಮಾತುಕತೆಯನ್ನು ಮಾಡಿ ಹಿಂದುತ್ವದ ಬಗ್ಗೆ, ಒಬ್ಬ ಸನ್ಯಾಸಿ ಹೇಗಿರಬೇಕು, ಒಬ್ಬ ಸಂತ ಹೇಗಿರಬೇಕು ಅಂಥೇಳಿ ಮಾರ್ಗದರ್ಶನ ಮಾಡಿದಂಥ ಅಪರೂಪದ ಸಾಹಿತಿಗಳು ಅವರು.
ಮಾನ್ಯ ಎಸ್ ಎಲ್ ಭೈರಪ್ಪ ಅವರು ಅವರ ನಿಧನದಿಂದ ಕನ್ನಡ ಸಾರಸ್ವತ ಲೋಕ, ಯಾಕೆ ಭಾರತೀಯ ಸಾರಸ್ವತ ಲೋಕವೇ ಒಬ್ಬ ಅನರ್ಘ್ಯ ರತ್ನವನ್ನು ನಾವು ಕಳ್ಕೊಂಡಿದ್ದೇವೆ ಅಂತೇಳಿ ಇವತ್ತು ವಿಶೇಷವಾದಂಥ ದುಃಖ ಆಗ್ತಾಯಿದೆ. ಎಸ್ ಎಲ್ ಭೈರಪ್ಪನವರು ಒಬ್ಬ ಆದರ್ಶ, ಅಧ್ಯಯನಶೀಲ, ದೊಡ್ಡ ವಿದ್ವಾಂಸ. ಅವರ ಪ್ರತಿ ಕಾದಂಬರಿಗಳು ಕೂಡ ಅದು ಗಾಢವಾದಂಥ ಇಡೀ ರಾಷ್ಟ್ರದ ಅಂತಃಸತ್ವವನ್ನು ಹೊರಗಡೆ ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯವುಳ್ಳಂಥ ಒಂದು ಕಾದಂಬರಿ ಆಗಿತ್ತು. ಅಂಥ ಕಾದಂಬರಿಕಾರರು ಮುಂದೆ ಬರ್ತಾರೋ ಇಲ್ಲೋ ಅದು ನಮಗೆ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಒಂದು ಅಭೂತಪೂರ್ವವಾದಂಥ ಆತ್ಮ ಇವತ್ತು ಪ್ರಕೃತಿಯಲ್ಲಿ ವಿಲೀನವಾಗಿದೆ. ನಾವಂತೂ ಭೌತಿಕವಾಗಿ ಅವರನ್ನು ಕಳ್ಕೊಂಡಿರ್ಬೋದು, ಆದರೆ ಅವರ ಅಂತಃಶಕ್ತಿ ಮತ್ತು ವಿಶೇಷವಾದಂಥ ಒಂದು ಪ್ರತಿಭೆ, ಆ ಪ್ರತಿಭೆಯ ಒಂದು ಕಂಪು ಇಡೀ ರಾಷ್ಟ್ರವನ್ನು ಆವರಿಸ್ತದೆ. ಮತ್ತು ಇಡೀ ಕರ್ನಾಟಕವ ಕರ್ನಾಟಕವಂತೂ ಒಬ್ಬ ಅವ ಅವರು ತೊಂಬತ್ತೈದರ ಒಂದು ಸಮೃದ್ಧ ಜೀವನವನ್ನು, ಸಾರ್ಥಕ ಜೀವನವನ್ನು ಕಳೆದಿದ್ದಾರೆ. ನಮಗೆಲ್ಲ ಆದರ್ಶಪ್ರಾಯರಾಗಿ ಅವರು ಇವತ್ತು ಮರೆಯಾದರೂ ಕೂಡ ನಮ್ಮ ಚಿನ್ಮನದಿಂದ ಅದು ಯಾವಾಗಲೂ ಕೂಡ ಅವರು ಜೀವಂತವಾಗಿ ಇರ್ತಾರೆ ಅಂತೇಳಿ ನಾನು ಆಶಿಸ್ತೇನೆ.